ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದೇನಪ್ಪ ಇವತ್ತು ಸೀರೆಗಳು ತೋರಿಸ್ತಾ ಇದ್ದಾರೆ ಇವರು, ಸೀರೆ ವ್ಯಾಪಾರ ಶುರು ಮಾಡಿಬಿಟ್ರಾ ಅಂತ ಅಂದ್ಕೋಬೇಡಿ. ಇವತ್ತು ಸೀರೆಗಳು ಯಾವ್ಯಾವ ತೋರಿಸ್ತಾ ಇದ್ದೀನಿ ಅಂತಂತಂದರೆ, ನಮ್ಮ ಮನೆಯಲ್ಲಿ ಎಂಗೇಜ್ಮೆಂಟ್ ಇದೆ, ಆ ಕಾರಣದಿಂದ ಸೀರೆಗಳನ್ನ ತೊಗೊಂಡು ಬಂದಿದ್ದೆ ಚಿಕ್ಕಪೇಟೆಯಿಂದ. ಹೋಲ್ಸೇಲ್ ಅಂಗಡಿಗೆ ಹೋಗಿದ್ದೆ. ಹೋಲ್ಸೇಲ್ ಅಂಗಡಿಯಲ್ಲಿ ನಮಗೆ ತುಂಬಾ ಕಡಿಮೆ ರೇಟಲ್ಲಿ ತುಂಬ ಒಳ್ಳೊಳ್ಳೆ ಸೀರೆಗಳು ನಮಗೆ ಸಿಕ್ಕಿದ್ವು. ಈ ಸೀರೆಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ, ತಂದಿರೋದನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನು ಅಂತಂತಂದರೆ, ನಿಮಗೂ ಕೂಡ ನಾನು ತಂದಿರೋವಂಥ ಸೀರೆಗಳು ನೋಡಿದಾಗ ನಿಮಗೂ ಒಂದು ಐಡಿಯಾ ಬರುತ್ತೆ, ಎಲ್ಲಿಗೆ ಹೋಗಬೇಕು, ಎಲ್ಲಿ ಸೀರೆಗಳು ಪರ್ಚೇಸ್ ಮಾಡಬೇಕು ಅಂತ. ನಮ್ಮ ಬೆಂಗಳೂರಲ್ಲಿ ಚಿಕ್ಕಪೇಟೆನಲ್ಲಿ ತುಂಬಾ ಅಂಗಡಿಗಳಿದ್ದಾವೆ, ಹೋಲ್ಸೇಲ್ ಅಂಗಡಿಗಳು. ಆ ಅಂಗಡಿಗಳಿಗೆ ಹೋದರೆ ನಮಗೆ ತುಂಬಾ ಒಳ್ಳೊಳ್ಳೆ ಸೀರೆಗಳು ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಆ ಕಾರಣದಿಂದ ನಿಮಗೂ ಕೂಡ ಇದನ್ನೆಲ್ಲ ತೋರಿಸೋಣ ಅಂತ ಹೇಳಿಬಿಟ್ಟು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಬಂದುಬಿಟ್ಟು ಕಾಟನ್ ಸೀರೆಗಳು. ಇವೆಲ್ಲ ರಿಲೇಷನ್ಗಳಿಗೆ ಬಂದವ್ರಿಗೆಲ್ಲ ಕೊಡೋದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಪರ್ಚೇಸ್ ಮಾಡಿದ್ದೀವಿ. ತುಂಬಾ ಒಳ್ಳೆ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗೂ ಕೂಡ ಇದೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಎಲ್ಲ ಕಲರ್ಗಳನ್ನ ಇವಾಗ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಈ ಸೀರೆಗಳು ನಮಗೆ ತುಂಬಾ ಕಡಿಮೆ ರೇಟಲ್ಲಿ ಹೋಲ್ಸೇಲ್ ಅಂಗಡಿಯಲ್ಲಿ ಸಿಕ್ತು. ಇದು ನಮಗೆ ಮುನ್ನೂರ ಐವತ್ತು ರೂಪಾಯಿಗೆ ಈ ಸೀರೆಗಳು ಬಿತ್ತು ಫ್ರೆಂಡ್ಸ್. ಇದನ್ನು ನೀವು ಹೊರಗಡೆ ಪರ್ಚೇಸ್ ಮಾಡಬೇಕು ಅಂತಂತಂದರೆ ಐನೂರರ ಮೇಲೇ, ಆರುನೂರು, ಆರುನೂರ ಐವತ್ತರ ಮೇಲೇ ನಿಮಗೆ ಬೀಳುತ್ತೆ. ಹೋಲ್ಸೇಲ್ ರೇಟ್ ಆಗಿರೋದ್ರಿಂದ ನಮಗೆ ಬರೀ ಮುನ್ನೂರೈವತ್ತು ರೂಪಾಯಿಗೆ ಈ ಸೀರೆಗಳು ಸಿಕ್ಕಿದೆ. ಇದು ಕಲರ್ಗಳು ಕೂಡ ಏನು ಹೋಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರ್ಗಳಿಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಆಫೀಸ್ಗಳಿಗೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಕಾಟನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಉಟ್ಟರು ಕೂಡ ತುಂಬ ಅಫಿಷಿಯಲ್ ಆಗಿರುತ್ತೆ. ಆ ಕಾರಣದಿಂದ ಈ ಥರ ಸ್ಯಾರಿಗಳನ್ನ ನೀವು ತುಂಬ ಕಡಿಮೆ ರೇಟ್ಗೆ ಹೋಲ್ಸೇಲ್ ಅಂಗಡಿಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಒಂದು ಸೀರೆನ ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಕಲರು ಹಾಗೆ ಡಿಸೈನ್ಗಳು ಕೂಡ. ನೋಡಿ, ಇದು ಬಂದು ಸೆರಗು, ಸೆರಗಿನ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಸೆರಗ. ಆಮೇಲೆ ಇದು ಬಂದು ಬ್ಲೌಸ್ ಪೀಸು. ಬ್ಲೌಸಲ್ಲಿ ಸಣ್ಣ ಸಣ್ಣ ಬುಟ್ಟಗಳು ಬಂದುಬಿಟ್ಟು ನೋಡಿ, ಆ ಕಡೆ ದೊಡ್ಡ ಬಾರ್ಡ್ರು, ಒಂದು ಕಡೆಗೆ ಚಿಕ್ಕ ಬಾರ್ಡ್ರು ಬಂದಿದೆ. ಈಗ ಇದು ಒಂದು ಸೀರೆ ನೋಡಿ, ಇದು ಸೆಮಿ ಸಿಲ್ಕ್ ಸೀರೆ. ಇದು ಬಂದು ನಮಗೆ ಎರಡು ಸಾವಿರ ರೂಪಾಯಿಗೆ ಹೋಲ್ಸೇಲ್ ರೇಟಲ್ಲಿ ಸಿಕ್ತು.
ಪರ್ಪಲ್ ಕಲರು, ಹಾಗೆಯೇ ರೆಡ್ ಕಲರು ಬಾರ್ಡ್ರು, ಹಾಗೆ red colour blouse. Red colour ಅನ್ನೋದ್ರಗಿನ್ನ ಇದು ಒಂಥರ ಜಾಜದ ಕಲರು ಅನ್ಬೋದು, ಆ ಥರ ಇದೆ. ಸ್ವಲ್ಪ ಕೇಸರಿ ಮಿಕ್ಸ್ ಬರೋ ಥರ ಇದೆ. ಆಮೇಲೆ ಇದು ಬಂದು ಕಾಟನ್ ಸ್ಯಾರಿ. ಇದು ಕೇವಲ ನಮಗೆ ಆರುನೂರು ರೂಪಾಯಿಗೆ ಬಿತ್ತು. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಚೆನ್ನಾಗಿ ನಾವು ಆರಾಮಾಗಿ ವಾಶ್ ಮಾಡಿಬಿಟ್ಟು ಡೈಲಿ ಯೂಸ್ ಬೇಕಾದರೂ ಮಾಡ್ಬೋದು. ಫಂಕ್ಷನ್ಗಳಿಗೂ ಕೂಡ, ದೇವಸ್ಥಾನಗಳಿಗೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇವಾಗ ಇದು ನೋಡಿ, ಇದು ಕೂಡ ಸೆಮಿ ಸಿಲ್ಕೆನೇ. ಇದು ಕೂಡ ನಮಗೆ ಸಾವಿರ ರೂಪಾಯಿಗೆ ಸಿಕ್ತು. ಇದು ಗ್ರೀನ್ ಕಲರು ಸೆರಗು ಬಂದು ಗ್ರೀನ್ ಕಲರು ಬ್ಲೌಸ್ ಪೀಸ್ ಇದೆ. ಹಾಗೆಯೇ ಸೀರೆ ಪೂರ್ತಿ ಬಂದು ಎಲ್ಲ ಮಿಕ್ಸ್ ಇದೆ ಕಲರು. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಟರೆ. ಹಾಗೆಯೇ ಜರಿ ಬಾರ್ಡ್ರ್ ಬಂದಿದೆ ನೋಡಿ. ಇದು ಸೆರಗು, ಹಾಗೆಯೇ ಬ್ಲೌಸ್ ಪೀಸು. ಇದು ಅಷ್ಟೇ, ಒಂದು ಕಡೆ ದೊಡ್ಡ ಬಾರ್ಡ್ರು, ಒಂದು ಕಡೆ ಚಿಕ್ಕ ಬಾರ್ಡ್ರು. ನೋಡಿ, ಈ ಸೀರೆ ಬಂದು ಗ್ರೇ ಕಲರು. ಇದು ಕೂಡ ನಮಗೆ ಸಾವಿರ ರೂಪಾಯಲ್ಲೇ ಸಿಕ್ತು. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದು ಸೆರಗು, ಸೆರಗು ಎಷ್ಟು ಫುಲ್ಲು ಜರಿ ಇದೆ. ಹಾಗೆಯೇ ಬ್ಲೌಸ್ ಪೀಸ್ ಬಂದು ನೋಡಿ, ಈ ಥರ ಸಣ್ಣ ಸಣ್ಣ ಬುಟ್ಟಗಳು ಬಂದಿದೆ. ಬ್ಲೌಸ್ ಪೀಸಲ್ಲಿ ಬಾರ್ಡ್ರ್ ಏನೂ ಇಲ್ಲ. ಆ ಕಾರಣದಿಂದ ಆರಾಮಾಗಿ ನಾವು ಇದನ್ನು ಬ ಬ್ಲೌಸ್ನ ಫುಲ್ಲು ಸ್ಲೀವ್ಸ್ ಇಟ್ಟು ಹೊಲಿಸ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಗ್ರೇ ಕಲರ್ ಸೀರೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಬಂದು ಇದು ಕೂಡ ಸೆಮಿ ಸಿಲ್ಕ್ ಸ್ಯಾರಿನೇ. ಇದು ನಮಗೂ ಸಾವಿರ ರೂಪಾಯಿ ಸೀರೆ. ಇದು ಕೂಡ ಸಾವಿರ ರೂಪಾಯಿಗೆ ಸಿಕ್ತು. ಲೈಟ್ ಕಲರ್ ಇದೆ, ಡಬಲ್ ಶೇಡ್ ಇರೋದ್ರಿಂದ ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಲೈಟ್ ಕಲರು ಸೆರಗು ಇದು. ಇದು ಬಂದು ಬ್ಲೌಸ್ ಪೀಸು. ಸೆರಗಲ್ಲಿ ಹೂವು ಬಂದಿದೆ, ಬ್ಲೌಸ್ ಪೀಸು ಪ್ಲೇನ್ ಇದೆ ನೋಡಿ. ಇದು ಬಂದು ಕಾಟನ್ ಸ್ಯಾರಿ. ಇದು ಕೂಡ ನಮಗೆ ಆರುನೂರು ರೂಪಾಯಲ್ಲಿ ಸಿಕ್ತು. ಡಿಸೈನ್ ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಗ್ರೀನ್ ಕಲರು ಸೆರಗು ಬಂದಿದೆ. ಹಾಗೆಯೇ ಬ್ಲೌಸ್ ಪೀಸ್ ಬಂದು ಇದರಲ್ಲಿ ರನ್ನಿಂಗ್ ಬ್ಲೌಸ್ ಪೀಸೇ ಇದೆ. ಬಾರ್ಡ್ರ್ ಬಂದು ದೊಡ್ಡದಾಗಿದೆ ಕೆಳಗಡೆಗೆ. ಆಮೇಲೆ ಇದು ನೋಡಿ, ಇವು ಕೂಡ ಕಾಟನ್ ಬಟ್ಟೆಗಳು, ಕಾಟನ್ ಸೀರೆಗಳು. ಇದು ಕೂಡ ಇದು ಕೂಡ ಡೈಲಿ ವೇರ್ ಮಾಡ್ಬೋದು, ಆ ಥರ ತುಂಬ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ಇದು ಬಂದು ಸೆರಗು ಈ ಥರ ಸಣ್ಣ ಸಣ್ಣ ಬುಟ್ಟಗಳ ಥರ ಡಿಸೈನಲ್ಲಿದೆ.
ಇದು ನಮಗೆ ಕೇವಲ ಇನ್ನೂರ ಐವತ್ತು ರೂಪಾಯಿಗೆ ಈ ಸೀರೆಗಳು ಸಿಗ್ತವೆ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಕಲರ್ಸ್ಗಳು ತುಂಬ ಇದೆ. ಇದು ಕೂಡ ಕೊಡೋರಿಗೋಸ್ಕರ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀವಿ. ಇದರಲ್ಲಿ ಎಂಟು ಕಲರು ಇದೆ. ಎಂಟು ಕಲರು ಕೂಡ ತುಂಬ ಚೆನ್ನಾಗಿದೆ. ನಾನು ಸುಮಾರು ಸಲ ಈ ಥರ ಕಾಟನ್ ಸ್ಯಾರಿಗಳನ್ನ ತಂದುಬಿಟ್ಟು ಯೂಸ್ ಮಾಡಿದ್ದೀನಿ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಚಿಕ್ಕಪೇಟೆಯಲ್ಲಿ ತುಂಬ ಅಂಗಡಿಗಳಿದ್ದಾವೆ, ಹೋಲ್ಸೇಲ್ ಅಂಗಡಿಗಳು. ಅಲ್ಲಿ ನಿಮಗೆ ಈ ಥರ ಸೀರೆಗಳೆಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ನಾವು ಹೊರಗಡೆ ಅಂಗಡಿಗಳಲ್ಲಿ ಪರಿಚಯ ಮಾಡಬೇಕು, ಪರ್ಚೇಸ್ ಮಾಡಬೇಕು ಅಂತಂದರೆ ತುಂಬ ರೇಟಾಗುತ್ತೆ. ನೋಡಿ, ಇದು ಬಂದುಬಿಟ್ಟು ಇದು ಕೂಡ ಸೆಮಿ ಸಿಲ್ಕ್ ಕಾಟನ್ ಸ್ಯಾರಿ. ನೋಡಿ, ಇದು ಬಂದು ಲೈಟ್ ಕಲರ್ ಬ್ಲೂಗೆ ಡಾರ್ಕ್ ಕಲರು ಸೆರಗು, ಹಾಗೆಯೇ ಬ್ಲೌಸ್ ಪೀಸು ಬಂದಿದೆ. ಬ್ಲೂ ಡಾರ್ಕ್ ಬ್ಲೂ ಬಂದು ಬಾರ್ಡ್ರ್ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಟರೆ. ನೋಡಿ, ಇದು ಬಂದು ಸೆರಗು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳೆಲ್ಲ. ಈ ಸೀರೆಗಳೆಲ್ಲ ಹೇಗೆ ಅನ್ನಿಸ್ತು ನಿಮಗೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬಾ ಕಡಿಮೆ ರೇಟಿಗೆ ಸಿಕ್ಕಿದೆ ಇವೆಲ್ಲ ನಮಗೆ ಸೀರೆಗಳು. ತುಂಬ ಖುಷಿಯಾಯಿತು ನನಗೆ. ಹೋಲ್ಸೇಲ್ ಅಂಗಡಿಗೆ ಹೋಗಿರೋದ್ರಿಂದ ನಮಗೆ ತುಂಬಾ ವರ್ತಾಯಿತು ಅಂದ್ಕೋಬೋದು. ಇವಾಗ ಹುಡುಗಿದು ಹಾಗೆ ಹುಡುಗನ ಬಟ್ಟೆನ ತೋರಿಸ್ತಾ ಇದ್ದೀನಿ ನೋಡಿ. ಹುಡುಗನಿಗೆ ಬಂದು ಈ ಥರ ಕುರ್ತಾ ತೊಗೊಂಡಿದ್ದೀವಿ, ಡಿಸೈನ್ ಆಗಿರೋದು ಕ್ರೀಮ್ ಕಲರಲ್ಲಿ. ಇದು ಕುರ್ತಾ ಬಂದು ನಾಲ್ಕೂವರೆ ಸಾವಿರ ಆಯಿತು ಹುಡುಗಂದು. ಹಾಗೆ ಇದು ಬಂದು ಹುಡುಗಿ ಸೀರೆ, ಸಿಲ್ಕ್ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಈ ಸಿಲ್ಕ್ ಸ್ಯಾರಿನ ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸಿಲ್ಕ್ ಸ್ಯಾರಿ ಬಂದು ಲೈಟ್ ಪಿಂಕ್ ಕಲರು, ಅದಕ್ಕೆ ಸಿಲ್ವರ್ ಕಲರಲ್ಲಿ ಡಿಸೈನ್ ಬಂದಿದೆ. ಇವಾಗೆಲ್ಲ ಸದ್ಯಕ್ಕೆ ಈ ಥರ ಟ್ರೆಂಡಲ್ಲಿರೋದು ಇದೇ ಥರ ಡಿಸೈನ್ಸ್ಗಳು, ಲೈಟ್ ಕಲರ್ ಸ್ಯಾರೀಸ್ಗಳು ತುಂಬಾ ಚೆನ್ನಾಗಿ ಬರ್ತಾಯಿದೆ ಇವಾಗೆಲ್ಲ. ಹಾಗೆಯೇ ದೊಡ್ಡ ಬಾರ್ಡ್ರು, ಕೆಳಗಡೆಗೆ ದೊಡ್ಡ ಬಾರ್ಡ್ರು, ಮೇಲ್ಗಡೆಗೆ ಚಿಕ್ಕ ಬಾರ್ಡ್ರು ಬರ್ತಾಯಿದೆ. ಹಾಗೆಯೇ ಇವಾಗ ಜಾಸ್ತಿ ಏನು ಅಂತಂತಂದರೆ ಸಿಲ್ವರ್ ಕಲರಲ್ಲೇನೆ ಜಾಸ್ತಿ ಡಿಸೈನ್ಸ್ಗಳೆಲ್ಲರೂ ಇಷ್ಟಪಡ್ತಾ ಇರೋದು. ಆ ಕಾರಣದಿಂದ ನಾವು ಈ ಥರ ಸಿಲ್ವರು ಡಿಸೈನ್ ಇರೋ ಅಂಥದ್ದು ಪಿಂಕ್ ಕಲರು ನೋಡಿಬಿಟ್ಟು ಈ ಥರ ಡಿಸೈನ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ. ಇದು ಕೂಡ ನಮಗೆ ಪರವಾಗಿಲ್ಲ, ಒಳ್ಳೆ ರೇಟಲ್ಲೇ ಸಿಕ್ತು ಅನ್ಕೋಬೋದು.
ಇಷ್ಟು ಸೀರೆಗಳು ಕೂಡ ನಾವು ಒಂದೇ ಅಂಗಡಿನಲ್ಲಿ ಪರ್ಚೇಸ್ ಮಾಡಿಲ್ಲ ಫ್ರೆಂಡ್ಸ್. ಕೆಲವೊಂದು ಸೀರೆಗಳು ಕೆಲವೊಂದು ಅಂಗಡಿಗಳಲ್ಲಿ ನಾವು ಪರ್ಚೇಸ್ ಮಾಡಿದ್ದೀವಿ. ಆ ಕಾರಣದಿಂದ ಒಂದೇ ಅಂಗಡಿ ಅಂತ ನಾನು ಅಡ್ರೆಸ್ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಹೋಲ್ಸೇಲ್ ಅಂಗಡಿಗಳಲ್ಲಿ ನಾವು ಈ ಎಲ್ಲ ಸೀರೆಗಳನ್ನು ಕೂಡ ಪರ್ಚೇಸ್ ಮಾಡಿದ್ದೀವಿ. ಈ ಸೀರೆಗಳು ಹೇಗೆ ಅನ್ನಿಸ್ತು, ಇದ್ರ ರೇಟ್ಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಒಂದು ಹೋಲ್ಸೇಲ್ ಅಂಗಡಿ ಅಡ್ರೆಸ್ನ ನಾನು ನಿಮಗೆ ಮುಂದಿನ ವಿಡಿಯೋನಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್.